ಕುಟುಂಬ ರಾಜಕಾರಣ, ಹೊಂದಾಣಿಕೆ ರಾಜಕಾರಣದ ವಿರುದ್ಧ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಮತ್ತೊಮ್ಮೆ ಗುಡುಗಿದ್ದಾರೆ. ಬಿಜೆಪಿ ಮತ್ತು ಕಾಂಗ್ರೆಸ್ ನಾಯಕರಿಗೂ ಅವರು ಪ್ರಶ್ನೆ ಕೇಳಿದ್ದಾರೆ. ಯಾಕೆ ಹೊಂದಾಣಿಕೆ ಮಾಡಿಕೊಂಡ್ರಿ? ಇನ್ನು ಇತ್ತೀಚಿನ ರಾಜಕೀಯ ಬೆಳವಣಿಗೆಯ ಬಗ್ಗೆಯೂ ಬೇಸರ ವ್ಯಕ್ತಪಡಿಸಿದ್ದಾರೆ.
ನಾನು ಈಗ ಬಿಜೆಪಿ ಹೋಗೋಕ್ಕೆ ಇನ್ನೂ ತೀರ್ಮಾನ ತಗೊಂಡಿಲ್ಲ. ಯಾಕೆಂತಂದ್ರೆ ಯಾವ ವಿಚಾರಕ್ಕೆ ನಾನು ಚುನಾವಣೆ ಸ್ಪರ್ಧೆ ಮಾಡಿದ್ದೀನಲ್ಲ, ಆ ವಿಚಾರ ಚರ್ಚೆ ಆಗಬೇಕು. ಚುನಾವಣೆ ಗೆಲ್ಲಬೇಕು ಅನ್ನೋಂಥ ಒಂದೇ ಉದ್ದೇಶದಿಂದ ನಾನು ಚುನಾವಣೆ ಸ್ಪರ್ಧೆ ಮಾಡೋದನ್ನಲ್ಲ. ಭಾರತೀಯ ಜನತಾ ಪಾರ್ಟಿಲಿ ಅನೇ ಅನೇಕ ಗೊಂದಲಗಳಿದೆ, ಕ್ಲೀನ್ ಇಲ್ಲ, ಅಪ್ಪ ಮಕ್ಕಳ ಕೈ ಪಾರ್ಟಿ ಇದೆ, ಕುಟುಂಬ ರಾಜಕಾರಣದಿಂದ ಮುಕ್ತ ಆಗಬೇಕು. ಹೊಂದಾಣಿಕೆ ರಾಜಕಾರಣ ಎಷ್ಟು ಕಡೆ ಆಗಿದೆ, ಶಿಕಾರಿಪುರ ಒಂದೇ ಅಲ್ಲ. ಮತ್ತು ಬರೀ ಭಾರತೀಯ ಜನತಾ ಪಾರ್ಟಿಲಿ ಆಗಿದ್ದಲ್ಲ ಹೊಂದಾಣಿಕೆ ಅಂತ ಒಂದೇ ಪಕ್ಷ. ಬಂದೆ ಬಂದೆ ಸರ್, ಬಂದೆ ಅಂತ ಇನ್ನೊಂದ್ಸರಿ ಹೇಳ್ತೀನಿ, ನಿಮ್ಗೂ ಬೇರೆ ಕೆಲಸ ಇಲ್ಲ, ನಂಗೂ ಬೇರೆ ಕೆಲಸ ಇಲ್ಲ ಅಂತ ಅನ್ಕೋಬೇಡಿ. ಇಬ್ಬರಿಗೂ ಕೆಲಸ ಇದೆ, ಇಬ್ಬರಿಗೂ ಕೆಲಸ ಇದೆ. ಬಹಳ ಮಹತ್ವವಾದ ಪ್ರಶ್ನೆ ಕೇಳಿದ್ದೀರಿ. ಯಾಕೆಂದ್ರೆ ಹೊಂದಾಣಿಕೆ ಅಂತಂದ್ರೆ ಒಂದ್ ಕೈ ಚಪ್ಪಾಳೆ ಆಗಲ್ಲ. ನಾನು ನೇರವಾಗಿ ಪತ್ರಿಕಾಗೋಷ್ಠಿ ಮುಖಾಂತರ ಡಿ ಕೆ ಶಿವಕುಮಾರ್ ಕೇಳ್ತೀನಿ, ನನ್ನ ಹೊಂದಾಣಿಕೆಯಿಂದ ನನ್ನ ಭಿಕ್ಷೆಯಿಂದ ನೀನು ಗೆದ್ದಿದ್ಯಾ ಬಿಜೆಪಿಯಿಂದ? ಹಾಗಾದ್ರೆ ವಿಜೇಂದ್ರನಿಂದ ವಾಪಸ್ ನೀನೇನ್ ತಗೊಂಡೆ ಭಿಕ್ಷೆ? ಹೊಂದಾಣಿಕೆ ತಾನೇ ಇದು. ವಿಜೇಂದ್ರ ನೀನು ಇಬ್ಬರೂ ಸೇರಿ ಹೊಂದಾಣಿಕೆ ರಾಜಕಾರಣ ಅಂತಂದ್ರೆ ಎರಡೂ ಪಕ್ಷದವ್ರು ಇಬ್ಬರು ಮೋಸ ಮಾಡಿದ್ದೀರಿ. ಏನ್ ಕೊಟ್ರು ವಿಜೇಂದ್ರ ನಿಮ್ಗೆ ಹಾಗಾದ್ರೆ ಹೊಂದಾಣಿಕೆಗೆ? ಅಲ್ಲೊಬ್ಬ ಕಾರ್ಯಕರ್ತನ ಕೊಂದ್ರಿ, ಇಲ್ಲೊಬ್ಬ ಕಾರ್ಯಕರ್ತನ ಕೊಂದ್ರಿ. ಅಲ್ಯಾರು ಇಲ್ಯಾರು ಇಲ್ಯಾರು ಸ್ಪಷ್ಟ ಇದೆ. ಕಾಂಗ್ರೆಸ್ಸಿನಿಂದ ನಿಂತಂತ ಒಬ್ಬ ವ್ಯಕ್ತಿ ಕಾಂಗ್ರೆಸ್ ಅಭ್ಯರ್ಥಿನ ಸೋಲಿಸಿದ್ರಿ. ನೀವೇ ನಮ್ಮ ಋಣದಲ್ಲಿ ಬಿದ್ದಿದ್ಯಾ, ನಮ್ಮ ಭಿಕ್ಷೆಯಲ್ಲಿ ಗೆದ್ದಿದ್ಯಾ ಅಂದ್ರೆ ಅರ್ಥ ಹೊಂದಾಣಿಕೆ ಅಲ್ದ ಬೇರೇನು? ನಾನು ಅದಕ್ಕೋಸ್ಕರ ಹೇಳ್ತಾ ಇರೋದು, ಈ ಹೊಂದಾಣಿಕೆ ರಾಜಕಾರಣದಿಂದ ಭಾರತೀಯ ಜನತಾ ಪಾರ್ಟಿ ಮುಕ್ತ ಆಗ್ಬೇಕು. ಸಿದ್ದೇಶ್ ಅನ್ಯಾಯ ಇದೆ ಅಂತ ಹೇಳ್ತಿದ್ದಾರೆ, ಸಿ ಟಿ ರವಿ ನಂಗೆ ಅನ್ಯಾಯ ಆಗಿದೆ ಅಂತ ಹೇಳ್ತಿದ್ದಾರೆ, ಜೊಲ್ಲೆ ನನಗೆ ಅನ್ಯಾಯ ಆಗಿದೆ ಅಂತ ಹೇಳ್ತಿದ್ದಾರೆ, ಪ್ರತಾಪ್ ಸಿಂಹ ಅನ್ಯಾಯ ಆಗಿದೆ ಅಂತ ಹೇಳ್ತಿದ್ದಾರೆ. ಎಲ್ಲ ಅನ್ಯಾಯ ಆಗಿದೆ ಹೊಂದಾಣಿಕೆ ರಾಜಕಾರಣ ಅಂತ ಹೇಳ್ತಾರೆ. ಈ ಹೊಂದಾಣಿಕೆ ರಾಜಕಾರಣದ ಬಗ್ಗೆ ಚರ್ಚೆ ಆಗ್ಬೇಕು. ಅಪ್ಪ ಮಕ್ಕಳ ಕೈಲಿರುವಂಥ ವ್ಯವಸ್ಥೆ ಹೊರಗೆ ಬರಬೇಕು. ಹಿಂದುತ್ವದ ಬಗ್ಗೆ ನಮ್ಮ ಪಕ್ಷ ಇರೋದು ಮುಂಚೆಯಿಂದನೂ ಕೂಡ ಇದು ಒಂದು ಜಾತಿಯ ಉಪಜಾತಿ ಕಡೆ ಹೋಗ್ತಾ ಇದೆ, ಇದು ಸರಿ ಇಲ್ಲ, ಇವೆಲ್ಲ ಚರ್ಚೆ ಆಗ್ಬೇಕು ತಾನೆ. ಇಡೀ ರಾಜ್ಯದಲ್ಲಿಂತ ನಿಷ್ಠಾವಂತ ಕಾರ್ಯಕರ್ತರು ನೋವಾಗಿದೆ. ನೀವು ಹೇಳಿದ್ರಿ ಹಿರಿಯರ ಗಮನಕ್ಕೆ ತರಬೇಕು ಅಂತ. ಒಂದು ಗಂಟೆ ಅಮಿತ್ ಶಾ ಹತ್ರ ಮಾತಾಡಿದ್ದೀನಿ ನಾನು, ಖಂಡಿತ ಗಮನಿಸ್ತೀವಿ ಅಂತಂದ್ರು, ಗಮನಿಸ್ತಿಲ್ಲ, ಚುನಾವಣೆ ನಿಂತೆ. ಇವತ್ತು ಇಡೀ ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇದೆ. ಯಾವ ಅಂಶವನ್ನು ನಾನು ಆರಂಭ ಮಾಡಿದ್ನೋ ಚುನಾವಣೆ ನಿಲ್ಲಂತಹ ಸಂದರ್ಭದಲ್ಲಿ ಅದೇ ಅಂಶ ತಾನೇ ಇವತ್ತು ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇರೋದು. ಅದೇ ಅಂಶ ತಾನೇ ಯತ್ನಾಳ್ ಅವ್ರ ಸ್ನೇಹಿತರೆಲ್ಲ ಹದಿನಾರು ಹದಿನೇಳು ಜನ ಸೇರಿ ಚರ್ಚೆ ಮಾಡ್ತಿರೋದು. ಇದು ಚರ್ಚೆ ಆಗಬೇಕು. ಚರ್ಚೆ ಆದ್ಮೇಲೆ ನಾನು ಭಾರತೀಯ ಜನತಾ ಪಾರ್ಟಿ ಹೋಗ್ಬೇಕೋ ಬೇಡ ತೀರ್ಮಾನ ಮಾಡ್ತೀನಿ. ಈಗಂತೂ ಬಿ ಜೆ ಪಿಗೆ ಹೋಗೋದಕ್ಕೆ ನಾನು ತೀರ್ಮಾನ ಮಾಡಿಲ್ಲ.
ದಸರಾ.